ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ನಗರದ ಸರ್ ಎಂ. ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ, ಮಂಡ್ಯ ಜಿಲ್ಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಹಾಗೂ ಮಂಡ್ಯ ಜಿಲ್ಲಾ ಬಾಸ್ಕೆಟ್ ಬಾಲ್ ಅಸೋಸಿಯೇಷನ್ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ 2024-25ನೇ ಸಾಲಿನ 14 ಮತ್ತು 17 ವರ್ಷದ ವಯೋಮಿತಿಯ ಬಾಲಕ ಬಾಲಕಿಯರ ಮೈಸೂರು ವಿಭಾಗ ಮಟ್ಟದ ಬಾಸ್ಕೆಟ್ ಬಾಲ್ ಪಂದ್ಯಾವಳಿ ಉದ್ಘಾಟನಾ ಸಮಾರಂಭ ಜರುಗಿತು. ಸಮಾರಂಭವನ್ನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ನಾಗೇಶ್ ಕೆ ರವರು ಉದ್ಘಾಟಿಸಿದರು.
ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಬೆಳಗುವಂತಾಗಬೇಕು. ಸೋದರತೆಯನ್ನು, ಸೌಹಾರ್ದತೆಯನ್ನು ಬೆಳಗುವಂತಾಗಬೇಕು. ಎಲ್ಲ ವಿದ್ಯಾರ್ಥಿಗಳು ಸಹ ಬೆಳಗಿನಿಂದಲೂ ಸಹ ಬಹಳ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದೀರಾ. ಇದೇ ಉತ್ಸಾಹದಿಂದ ತಮ್ಮ ಒಂದು ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅಂತ ಹೇಳ್ತಾ, ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸಿ ಒಂದು ಕ್ರೀಡೆಯ ಒಂದು ಪಾವಿತ್ರ್ಯತೆಯನ್ನು ಹೆಚ್ಚಿಸ್ತೀರಾ ಅಂತ ಭಾವಿಸ್ತಾ, ಈ ಜಿಲ್ಲೆಯಲ್ಲಿ ಎಲ್ಲ ನಿಮಗೆ ಬೇಕಾದಂಥ ಸೌಲಭ್ಯಗಳನ್ನು ಮಾಡಿಕೊಟ್ಟಿದ್ದೀವಿ. ಅದನ್ನು ಉಪಯೋಗಿಸ್ಕೊಂಡು ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ನನ್ನ ಮಾತು.
14 ಮತ್ತು 17 ವರ್ಷ ವಯೋಮಾನ ಮಕ್ಕಳ ಮೈಸೂರು ವಿಭಾಗ ಮಟ್ಟದ ಬಾಸ್ಕೆಟ್ ಬಾಲ್ ಸಮಾರಂಭವನ್ನ. ಮಂಡ್ಯ ಜಿಲ್ಲೆ ಸಕ್ಕರೆಯ ನಾಡು. ಈ ನಾಡಿಗೆ ಬೇರೆ ಬೇರೆ ಜಿಲ್ಲೆಯಿಂದ ಆಗಮಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತಮ್ಮನ್ನ ತುಂಬ ಹೃದಯದಿಂದ ಬರ್ಮಾಡ್ಕೊಳ್ತಾ ಇದೆ, ಸ್ವಾಗತಿಸ್ತಾ ಇದೆ. ಹಾಗೆ ಶಿಕ್ಷಣ ಇಲಾಖೆ ತಮ್ಮನ್ನ ಪ್ರೀತಿಯಿಂದ ಬರ್ಮಾಡ್ಕೊಳ್ತಾ ಇದೆ. ಪ್ರೀತಿಯ ಮಕ್ಕಳೇ, ನಿಮ್ಮ ಜಿಲ್ಲೆಯಲ್ಲಿ ನೀವು ನಿಮ್ಮ ಪ್ರತಿಭೆಗಳನ್ನ ತೋರಿ, ಆಟೋಟಗಳಲ್ಲಿ ಸ್ಪರ್ಧೆ ಮಾಡಿ, ನೀವು ನಿಮ್ಮ ಜಿಲ್ಲೆಯ ಕೀರ್ತಿ ಪತಾಕೆಯನ್ನು ಹಾರಿಸಿ ವಿಭಾಗ ಮಟ್ಟದಲ್ಲಿ ಗೆಲ್ಲಲಿಕ್ಕೆ ನೀವು ಆಗಮಿಸಿದಿರಿ. ಬಹಳ ಸಂತೋಷ. ಮಂಡ್ಯ ಜಿಲ್ಲೆ ಸಕ್ಕರೆ ಎಷ್ಟು ಸಿಹಿ ಇದೆ, ಅಷ್ಟು ಇಲ್ಲಿಯ ಜನ ನಿಮ್ಮನ್ನ ಪ್ರೀತಿಸ್ತಾರೆ, ಗೌರವಿಸ್ತಾರೆ, ನಿಮ್ಮ ಕ್ರೀಡೆಗೆ ಒತ್ತನ್ನ ಕೊಡ್ತಾರೆ. ಬಹಳ ಪ್ರೀತಿಯಿಂದ ಬಂದಿರತಕ್ಕಂತ ಎಂಟು ಏಳು ಜಿಲ್ಲೆಯ ಮಕ್ಕಳನ್ನ ಪ್ರೀತಿಯಿಂದ ನಮ್ಮ ದೈಹಿಕ ಶಿಕ್ಷಣ ನಮ್ಮ ವಿಜಯ್ ಕುಮಾರ್ ನೇತೃತ್ವದಲ್ಲಿ ಬಹಳ ಪ್ರೀತಿಯಿಂದ ಇವತ್ತೆಲ್ಲ ತಿಂಡಿ ಉಪಚಾರಗಳನ್ನ ಕಾರಲ್ಲಿ ಕಾರಂತಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಮಧ್ಯಾಹ್ನ ಊಟನೂ ಸಹ ವ್ಯವಸ್ಥೆ ಮಾಡಿದ್ದಾರೆ. ನಾವು ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಲ್ಲಿ ವಿನಂತಿ ಮಾಡ್ತೀವಿ, ಹೊರಗಡೆ ಬಂದಿರ್ತಕ್ಕಂಥ ಹೆಣ್ಣು ಮಕ್ಕಳಿದ್ದಾರೆ, ಹೆಣ್ಮಕ್ಳಿದ್ದಾರೆ, ಅವರ ಸುರಕ್ಷತೆಯನ್ನ ಕಾಪಾಡ್ತಕ್ಕಂಥದ್ದು, ಅವರ ಸಂರಕ್ಷಿಸ್ತಕ್ಕಂಥದ್ದು ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ನಮ್ಮ ಮೇಲುಸ್ತುವಾರಿಗಳ ಜವಾಬ್ದಾರಿಯಾಗಿರ್ತದೆ.
ಅವರ ಎಲ್ಲ ಆಟೋಟಗಳು ಮುಗಿಯುವವರೆಗೆ ತಾವು ಅವ್ರಿಗೆಲ್ಲ ರೀತಿಯ ಸಹಕಾರವನ್ನು ನೀಡಬೇಕು ಅಂತಕ್ಕಂಥ ಮನವಿಯನ್ನು ಇಟ್ಟು, ನೀವೆಲ್ಲ ಬಂದಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯದಾಗಿ, ನೀವು ಗೆದ್ದವರು ಖುಷಿಯಿಂದ ಹೋಗಿ, ಸೋತವರು ಖುಷಿಯಿಂದ ಹೋಗಬಾರ್ದು. ತಾವು ಮುಂದಿನ ಪ್ರಯತ್ನದಲ್ಲಿ ನಾವು ಗೆಲ್ತೀವಿ ಅಂತಕ್ಕಂಥ ಈ ಮಂಡ್ಯದ ಮಣ್ಣಿನಲ್ಲಿ ಪಣ ತೊಟ್ಟು ಹೋಗ್ಬೇಕಾಗುತ್ತೆ. ಮುಂದಿನ ಯಶಸ್ಸು ನೀವು ಕಾಣ್ತೀರಾ ಅಂತ ಮಕ್ಕಳಲ್ಲಿ ಆಶಿಸ್ತಾ, ಇಲ್ಲಿ ಕರೆದು ನಾನು ಎರಡು ಮಾತನಾಡುವ.
ಚಾವಣ ಒಳಗೆ ಹೋಯ್ತಾರೆ.
ನೀವು ಮುಂದೆ ಬನ್ನಿ ಸರ್, ಫ್ರಂಟು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.